Shampoo ಯಾವ್ದು ಉಪಯೋಗಿಸ್ಕೋಬೇಕು ಅಂತ. ಶಾಂಪೂ ಮಾಡೋದು ತುಂಬಾನೇ ಇಂಪಾರ್ಟೆಂಟು. ನೀವು ಡ್ರೈ ಹೇರ್ ಅಥವಾ ಡ್ರೈ ಸ್ಕಿನ್ ಅವರಾಗಿದ್ರೆ ವಾರಕ್ಕೊಮ್ಮೆ ಮಾತ್ರ ನೀವು ಶಾಂಪೂ ಮಾಡಿ. ನೀವು ಆಯಿಲಿ ಸ್ಕಿನ್ ಅಥವಾ ಆಯಿಲಿ ಹೇರ್ ಆಗಿದ್ರೆ ನೀವು ಪ್ರತಿದಿನವೂ ದಿನಕ್ಕೆ ಒಂದು ಬಾರಿ ಶಾಂಪೂ ಉಪಯೋಗಿಸೋದು ಒಳ್ಳೇದು. ಮತ್ತೆ ಒಳ್ಳೆ ಕ್ವಾಲಿಟಿ ಇರುವಂತದನ್ನ ಶಾಂಪೂನ ನೀವು ಉಪಯೋಗಿಸ್ಕೋಬೇಕು. ಶಾಂಪೂ ಕ್ಲೀನ್ ಮಾಡುತ್ತೆ. ಶಾಂಪೂನಷ್ಟೇ ಇಂಪಾರ್ಟೆಂಟು ಕಂಡೀಷನರ್ಸ್ ಬಳಸೋದು. ಕಂಡೀಷನರ್ಸ್ ಬೇಕಾದಷ್ಟು ಸಿಗುತ್ತೆ ನಿಮಗೆ ಶಾಂಪೂ ತನ್ನೇ. ಶಾಂಪೂ ಎಲ್ಲರಿಗೂ ಗೊತ್ತಾದ್ರೆ ಕಂಡೀಷನರ್ ಬಗ್ಗೆ ತುಂಬಾ ಜನ ಕಡಿಮೆ ಗೊತ್ತಿದೆ ಇದು. ನೀವು ಶಾಂಪೂ ಬಳಸಿ ಆದ ಮೇಲೆ ಈ ಕಂಡೀಷನ್ ತಲೆ ಕೂದಲಿಗೆ ಹಚ್ಚಿ ಸ್ನಾನ ಮಾಡಬೇಕಾದ್ರೆ ಒಂದು 5 ನಿಮಿಷ ಬಿಡಬೇಕು. ಬಿಟ್ಟಾಗ ಆಮೇಲೆ ನೀವು ಮತ್ತೆ ವಾಶ್ ಮಾಡಿ ನೋಡಿ. ಆಗ್ಲೇನೆ ನೀವು ಸ್ನಾನ ಮಾಡಿ ಬಂದ ತಕ್ಷಣವೇ ಕೂದಲು ಒಣಗಿದ ತಕ್ಷಣವೇ ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಕಂಡೀಷನರ್ ಹಾಕೋದ್ರಿಂದ ನಿಮ್ ಕೂದಲು ಎಷ್ಟು ಚೇಂಜ್ ಆಯ್ತಪ್ಪ ಅಂತ ಹೇಳಿ. ಕೂದಲನ್ನ ನೀವು ಒಣಗಿಸ್ಬೇಕಂತಂದ್ರೆ ಏರ್ ಡ್ರೈಯರ್ ಉಪಯೋಗಿಸ್ತಾರೆ, ತಪ್ಪೇನಿಲ್ಲ. ಆದ್ರೆ ಮೊದಲು ನೀವು ಕಡಿಮೆ ಸ್ಪೀಡ್ ಇಂದ ಏರ್ ಡ್ರೈ ಮಾಡಿ, ಆಮೇಲೆ ಸ್ವಲ್ಪ ಬೇಕಾದ ಸ್ಪೀಡ್ ನ ಜಾಸ್ತಿ ಮಾಡ್ಕೋಬಹುದು. ಕೂದಲು ಸ್ಪ್ಲಿಟ್ ಎಂಡ್ಸ್ ಇರುತ್ತೆ. ಕೂದಲು ಸ್ಪ್ಲಿಟ್ ಎಂಡ್ಸ್ ಏನಪ್ಪಾ ಮಾಡ್ಬೇಕು ಅಂತಂದ್ರೆ ಇದು ಸಿಂಪಲ್. ಅದು ಎಲ್ಲಿವರೆಗೆ ಸ್ಪ್ಲಿಟ್ ಆಗಿರುತ್ತೋ ಅಲ್ಲಿವರೆಗೆ ನೀವು ಅದನ್ನ ಕಟ್ ಮಾಡಿಸ್ಕೊಳ್ಳೋದು ಒಳ್ಳೇದು. ಇಲ್ಲ ಸ್ಪ್ಲಿಟ್ ಎಂಡ್ಸ್ ನ ಜಾಸ್ತಿ ಹಾಗೆ ಬಿಟ್ಕೊಂಡ್ರೆ ಆ ಸ್ಪ್ಲಿಟ್ಟಿಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಿಂದ ಕರೆಕ್ಟ್ ಲೆವೆಲ್ಗೆ ಎಲ್ಲಿ ಸ್ಪ್ಲಿಟ್ ಆಗಿರುತ್ತೋ ಅಲ್ಲಿವರೆಗೆ ಕೂದಲನ್ನ ಕಟ್ ಮಾಡಿಸ್ಕೊಳ್ಳಿ. ಕೂದಲು ಉದ್ರೋದಕ್ಕೆ ಮತ್ತೊಂದು ಕಾರಣ ಏನಪ್ಪಾ ಅಂತಂದ್ರೆ ಅದು ಸ್ಟ್ರೆಸ್. ಆದ್ರಿಂದ ನೀವು ಸ್ಟ್ರೆಸ್ ನ ಮ್ಯಾನೇಜ್ ಮಾಡ್ಬೇಕು. ಸ್ಟ್ರೆಸ್ ನ ನೀವು ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ಮೆಂಟಲ್ ಹೆಲ್ತ್ ಬಗ್ಗೆ ಎಕ್ಸ್ಪ್ಲೇನ್ ಒಂದು ವಿಡಿಯೋ ಮಾಡಿದೀನಿ. ಅದನ್ನ ನೋಡಿದ್ರೆ ನಿಮಗೆ ನೀವು ಸ್ಟ್ರೆಸ್ ನ ಯಾವ ರೀತಿ ಮೇಂಟೈನ್ ಮಾಡ್ಕೋಬಹುದು ಅಂತ ಗೊತ್ತಾಗುತ್ತೆ. ಇದು ಕೂದಲು ಬೆಳವಣಿಗೆಗೆ ಇದು ಒಂದು ಪ್ರಮುಖ ಕಾರಣ ಕೂಡ ಆಗಿರುತ್ತೆ. ಎಣ್ಣೆಯಿಂದ ನಿಮಗೆ ಯಾವುದೇ ಕಾರಣಕ್ಕೂ ಕೂದಲು ಬೆಳೆಯಲ್ಲ. ಇಲ್ಲಿ ಹೆಲ್ಪ್ ಆಗೋದು ಮಸಾಜಿಂಗ್. ಅದರಿಂದ ಎಣ್ಣೆ ಹಾಕಿ ಸ್ವಲ್ಪ ಸರ್ಕ್ಯುಲರ್ ಮೋಷನ್ ಅಲ್ಲಿ ಜಾಸ್ತಿ ಮಸಾಜ್ ಮಾಡಿ. ಜಾಹೀರಾತಿನಲ್ಲಿ ತೋರಿಸೋ ತರ ಈ ಎಣ್ಣೆ ಹಾಕ್ಬಿಟ್ರೆ ಈ ಕೂದಲು ಇಷ್ಟು ಬೇಗ ಬೆಳೆದ್ಬಿಡುತ್ತೆ, ಅವೆಲ್ಲ ಸುಳ್ಳು. ಕೂದಲು ಬೆಳೆಯೋದಕ್ಕೆ ಯಾವ ಎಣ್ಣೆನೂ ಹೆಲ್ಪ್ ಮಾಡಲ್ಲ. ಇದು ಮ್ಯಾಕ್ಸಿಮಮ್ ಎಣ್ಣೆ ಹೆಲ್ಪ್ ಮಾಡೋದು ಮಸಾಜಿಂಗಿಗೆ ಮತ್ತು ನಿಮ್ ಕೂದಲಿಗೆ ಸ್ವಲ್ಪ ಇದು ಶೈನಿಂಗ್ ಕೊಡುತ್ತೆ. ಆದ್ರೆ ಅದಕ್ಕೆ ನೀವು ಎಣ್ಣೆ ಉಪಯೋಗನ ಇಷ್ಟಕ್ಕೆ ಮಾತ್ರ ಸೀಮಿತಗೊಳಿಸ್ಕೋಬೇಕು. ವಾರಕ್ಕೆ ಒಂದು ಬಾರಿ ನೀವು ಎಣ್ಣೆನ ಉಪಯೋಗಿಸಿ ಅರ್ಧ ಗಂಟೆ ಬಿಟ್ಟು ಆಮೇಲೆ ಸ್ನಾನ ಮಾಡಬಹುದು. ಅಲೋವೆರಾ ಹಾಕೋದ್ರಿಂದ ಅಥವಾ ಅಲೋವೆರಾ ಇರೋ ಯಾವುದೇ ಪ್ರಾಡಕ್ಟ್ಸ್ ನ ಉಪಯೋಗಿಸೋದ್ರಿಂದ ನಿಮ್ ಕೂದಲಿಗೆ ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಆಗುತ್ತೆ. ಆದ್ರೆ ಜಾಸ್ತಿ ಸೈಂಟಿಫಿಕ್ ಎವಿಡೆನ್ಸ್ ಏನು ಇದಕ್ಕಿಲ್ಲ. ಆದ್ರೆ ಲಿಮಿಟೆಡ್ ಸೈಂಟಿಫಿಕ್ ಎವಿಡೆನ್ಸ್ ಗಳ ಪ್ರಕಾರ ಇದು ನಿಮ್ಗೆ ಕೂದಲಿಗೆ ಮತ್ತು ಚರ್ಮಕ್ಕೆ ಒಳ್ಳೇದು ಮಾಡುತ್ತೆ ಅಂತ ಇದೆ. ಆದ್ರೆ ಇಲ್ಲಿ ನಾವು ಒಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಮಾಡ್ಬೇಕು ಅಂತ ಅಂದ್ರೆ ಅದು ನಿಮ್ಗೆ ಅಲರ್ಜಿ ಆಗುತ್ತೆ ಅಂತ ತಿಳ್ಕೊಬೇಕು. ಅದೇನಾದ್ರು ನಿಮ್ಗೆ ಅಲರ್ಜಿ ಆಗ್ತಾ ಇದೆ ಅಂತ ಅಂದ್ರೆ ನೀವು ಖಂಡಿತ ಇದನ್ನ ಉಪಯೋಗಿಸ್ಕೋಬೇಡಿ. ಅಲರ್ಜಿ ಆಗಿದೆ ಅಂತ ಅದಕ್ಕೆ ಹೇಗ್ ತಿಳ್ಕೊಬಹುದು? ಇದನ್ನ ಅಲೋವೆರಾನ ನೀವು ಹಾಕಿದ್ರೆ ನಿಮಗೆ ಸ್ವಲ್ಪ ಕಡಿತ ಶುರುವಾಗುತ್ತೆ, ಆಮೇಲೆ ಸ್ವಲ್ಪ ಉರಿ ಅನುಭವ ಆಗ್ಬಹುದು. ಇದರ ಅರ್ಥ ನಿಮ್ಗೆ ಇದು ಅಲರ್ಜಿ ಆಗ್ತಾ ಇದೆ ಅಂತ ಹೇಳಿ. ಅವಾಗ ನೀವು ಇಮಿಡಿಯೇಟ್ ಆಗಿ ಅದನ್ನ ಸ್ಟಾಪ್ ಮಾಡಿ. ಕೂದಲುಗಳಿಗೆ ಏನುಗಳಿರೋದು, ಏನುಗಳ ಸಮಸ್ಯೆ ಸುಮಾರಿದೆ. ಈ ಏನುಗಳು ತಾವಾಗಿಯೇ ಸತ್ತು ಹೊರಗೆ ಬೀಳುವ ಹಾಗೆ ಮಾಡುವ ಕೆಲವು ಔಷಧಿಗಳು, ಶಾಂಪುಗಳಿದಾವೆ. ನೀವು ಅದನ್ನು ಉಪಯೋಗಿಸ್ಕೋಬಹುದು. ನೀವು ಬಾಚಣಿಗೆಯಿಂದನೇ ಬಾಚಿ ಸಂಪೂರ್ಣವಾಗಿ ತೆಗೆಯುವುದು ಕಷ್ಟ ಆಗುತ್ತೆ. ನೀವು ಯಾವುದೇ ಈ ಪ್ರೊಸೀಜರ್ಗಳನ್ನ ನೀವು ಫಾಲೋ ಮಾಡಿದ್ರೆ, ನಾನು ಮುಂಚೆನೆ ಹೇಳಿದೀನಿ, ಮತ್ತೊಮ್ಮೆ ಹೇಳುತ್ತಿದ್ದೇನೆ, ನೀವು ಕನಿಷ್ಠ ಪಕ್ಷ ಇದರ ರಿಸಲ್ಟ್ ಸಿಗ್ಬೇಕಂದ್ರೆ 6 ತಿಂಗಳಾದ್ರೂ ಕಾಯಲೇಬೇಕು. ನಾಳೆ ಬೆಳಗ್ಗೆನೇ ಸರಿ ಹೋಗಲ್ಲ. ಆದ್ರಿಂದ ಇದನ್ನ ಮಾಡ್ತಾನೆ ಇರಿ, ಒಂದಿನ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹೇರ್ ಸ್ಟ್ರೈಟ್ನಿಂಗ್ ನೀವು ಹೋಗಿ ಬೇರೆ ಕಡೆ ಸೆಲೂನಲ್ಲಿ ಮಾಡಿಸ್ಬೋದು. ಇದು ನಿಮಗೆ 3ರಿಂದ 6 ತಿಂಗಳು ನಿಮಗೆ ಸ್ಟ್ರೈಟ್ ಆಗಿ ಇರುತ್ತೆ. ಇದು ಪರ್ಮನೆಂಟ್ ಏನಲ್ಲ. ಪರ್ಮನೆಂಟ್ ಎಲ್ಲಿವರೆಗಪ್ಪ ಅಂತಂದ್ರೆ ನಿಮ್ಮ ಹಳೆ ಕೂದಲು ಮುಂದಕ್ಕೆ ಹೋಗಿ ಅಥವಾ ಉದುರಿ ಹೋಗಿ ಹೊಸ ಕೂದಲು ಬರೋವರೆಗೂ ಇದು ಇರುತ್ತೆ. ಹೊಸ ಕೂದಲು ನೀವು ಒರಿಜಿನಲ್ ಕಂಡೀಷನ್ ಅಲ್ಲೇ ಇರೋದ್ರಿಂದ ಅವಾಗ ನೀವು ಮತ್ತೆ ಸ್ಟ್ರೈಟ್ನಿಂಗ್ ಗೆ ಹೋಗ್ಬೇಕಾಗುತ್ತೆ. ನೀವು ಸ್ಟ್ರೈಟ್ನಿಂಗ್ ಮಾಡಿಸೋದ್ರಿಂದ ತುಂಬಾ ತಪ್ಪೇನು ಇಲ್ಲ, ಆದ್ರೆ ಮಾಡಿಸ್ತಲೇ ಇದ್ರೆ ಸ್ವಲ್ಪ ನ್ಯಾಚುರಲ್ ಆಗಿರುತ್ತೆ. ನಿಮಗೆ ಸ್ಟ್ರೈಟ್ನಿಂಗ್ ಮಾಡಿಸೋದ್ರಿಂದ ನಿಮ್ಗೆ ಮುಖದ ಸೌಂದರ್ಯ ಹೆಚ್ಚಾಗುತ್ತೆ ಅಂದ್ರೆ ನೀವು ಮಾಡಿಸ್ಕೊಳ್ಳಿ, ತಪ್ಪೇನು ಇಲ್ಲ. ಆಮೇಲೆ ಏನಪ್ಪಾ ಅಂತಂದ್ರೆ ಈಗ ಮನೇಲಿ ಈ ಟ್ರೀಟ್ಮೆಂಟ್ ಮಾಡಿ ಐರನ್ ಮಾಡೋ ತರ ನಿಮ್ಗೆ ಇನ್ಸ್ಟ್ರೂಮೆಂಟ್ಸ್ ಗಳು ಬರುತ್ತಲ್ವಾ, ಅದರಿಂದ ನೀವು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ತೀರಾ. ಅದು ಅಪರೂಪಕ್ಕೊಮ್ಮೆ ಮಾಡಿದ್ರೆ ಪರವಾಗಿಲ್ಲ, ಅಂದ್ರೆ ಯಾವ್ದೋ ಫಂಕ್ಷನ್ ಇದ್ರೆ ಹಾಗೆ ನಡೆಯುತ್ತೆ. ಆದ್ರೆ ನೀವು ಯಾವಾಗ್ಲೂ ಅದನ್ನ ಉಪಯೋಗಿಸ್ತಾ ಇದ್ರೆ ಕೂದಲಿಗೆ ಹೀಟ್ ಕೊಡೋದ್ರಿಂದ ಡ್ಯಾಮೇಜ್ ಆಗುತ್ತೆ, ಅದರಿಂದ ಇದು ಬೇಕಾಗಿಲ್ಲ. ಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಅಂದ್ರೆ ಈ ಗಂಡಸರುಗಳಿಗೆ ಈ ಕೂದಲಿನ ಉದುರಿಕೆ ಸಮಸ್ಯೆ ಜಾಸ್ತಿ. ನೀವೇ ನೋಡಿದಿರ, ನಿಧಾನವಾಗಿ ಅವ್ರ ಕೂದಲು ಕಡಿಮೆ ಆಗ್ತಾ ಬಂದು ಆಮೇಲೆ ಕಂಪ್ಲೀಟ್ ಬಾಲ್ಡ್ ಆಗ್ಬಿಡ್ತಾರೆ. ಇಲ್ಲ ಕೆಲವರಿಗೆ ತಲೆ ಕೂದಲು ಹಿಂಭಾಗದಿಂದ ಶುರುವಾಗಿ ಬಾಲ್ಡ್ ಆಗ್ಬೋದು. ಇದನ್ನ ನಾವು ಆಂಡ್ರೋಜೆನೆಟಿಕ್ ಅಲೋಪೇಸಿಯಾ ಅಂತ ಕರಿತೀವಿ. ಏನಕ್ಕೆ ಈ ಹೆಸರು ಬಂದಿದೆ ಅಂತಂದ್ರೆ ನಾನು ಮುಂಚೆನೆ ಹೇಳಿದಾಗೆ ಶರೀರದಲ್ಲಿ ಆಂಡ್ರೋಜನ್ ಅನ್ನೋದು ಜಾಸ್ತಿ ಆದಾಗ ಅದು ನಮ್ಮ ಕೂದಲನ್ನ ಉದುರೋ ತರ ಮಾಡುತ್ತೆ. ಅದೇ ನೀವು ಈ ಬಾಲ್ಡ್ ಆಗಿರೋರ್ನ ಗಮನಿಸಿ, ಕಿವಿ ಪಕ್ಕದಲ್ಲಿ ಮತ್ತು ತಲೆಯ ಹಿಂಭಾಗದ ಕೆಳಭಾಗದಲ್ಲಿ ಮಾತ್ರ ಕೂದಲು ಉದುರಲ್ಲ, ಬೇರೆ ಕಡೆ ಎಲ್ಲ ಉದುರುತ್ತೆ. ಕಾರಣ ಏನಪ್ಪಾ ಅಂತ ಅಂದ್ರೆ ಇವು ಆಂಡ್ರೋಜೆನಿಕ್ ರೆಸಿಸ್ಟೆಂಟ್ ಆಗಿರ್ತವೆ. ಅಂದ್ರೆ ಈ ಆಂಡ್ರೋಜನ್ಗೆ ಅವು ರೆಸಿಸ್ಟೆನ್ಸ್ ನ ತೋರಿಸ್ತವೆ, ಅದರಿಂದ ಅವು ಉದುರಲ್ಲ. ಇನ್ನು ಬೇರೆ ಸರ್ಫೇಸ್ ಅಲ್ಲಿ ಇರೋ ಕೂದಲು ಆಂಡ್ರೋಜನ್ ರೆಸಿಸ್ಟೆಂಟ್ ಆಗಿರೋದಿಲ್ಲ, ಅದರಿಂದ ಅವು ಉದುರುತ್ತವೆ.